ಬನ್ರಿ ಅಕ್ಕ, ಬನ್ರಿ, ಏನು ಕೊಡಲಿ?
ಇಲ್ಲೋಡು, ಒಳ್ಳೆ ಎರಡು ಸೀರೆ ತೋರಿಸು, ನಮ್ಮ ಅಮ್ಮನಿಗೆ ಒಂದೆರಡು ಜೊತೆ ಡ್ರೆಸ್ ತೋರಿಸು. ಹ್ಞೂ ಎಲ್ಲನ ಆ, ಚೆನ್ನಾಗಿರೋ ಚೆನ್ನಾಗಿರೋ ಕಲರ್ಸ್ ತೋರಿಸ್ಬೇಕು. ರೇಟ್ ಆದರೂ ಪರವಾಗಿಲ್ಲ ನೀನು. ಹ್ಞೂ ನಮಗೆ ಹಳೆ ಪಿಳೆವೆಲ್ಲ ಕಾಂಚಿ ಪಿಂಚಿ ಎಲ್ಲ ಹಳೆವೆಲ್ಲ ತೆಗ್ದಾಕ್ಬೇಡ. ಈ ಹಬ್ಬಕ್ಕೆಲ್ಲ ಯಾವ್ಯಾವ ಟ್ರೆಂಡಿಂಗ್ ಎಲ್ಲ ಬಂದಿದ್ದಾವೆ ಅವನ್ ತೋರಿಸ್ಬೇಕು ನೀನು. ಹ್ಞೂ ಹಳೆ ಬಟ್ಟೆ ಎಲ್ಲ ತೆಗಿಬೇಡ, ಹೊಸ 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 ಎಲ್ಲ ತೆಗ್ದು ತೆಗ್ದು ತೆಗ್ದಾಕು. ಈಗ ಹೊಸ ಹಬ್ಬಕ್ಕೆ ಏನು ಬಂದೈತೆ ಹೊಸದು ಅದನ್ನು ತೋರಿಸು. ಹ್ಞೂ ಪ್ಯಾಸನ್ ಹೊಸ ತೋರಿಸು ಪ್ಯಾಸನ್.
ಹಬ್ಬಕ್ಕೆಲ್ಲ ಹೊಸದೇ ತರಿಸಿರೋದು, ಹಳೇದೆಲ್ಲ ಯಾವುದೂ ಇಲ್ಲ. ಚೆನ್ನಾಗಿರವೇ ತೋರಿಸ್ತೀವಿ, ಬನ್ನಿ ಬನ್ನಿ.
ಅಣ್ಣ, ಕಾಟನ್ ಡ್ರೆಸ್ ತೋರಿಸು. ಕಾಟನ್, ಪ್ಯೂರ್ ಕಾಟನ್ ಇರಬೇಕು. ಹ್ಞೂ ಸೆಕೆ ಎಲ್ಲ ನಮ್ಮ ಅಮ್ಮನಿಗೆ ಅದಕ್ಕೆ ಕಾಟನ್ ಡ್ರೆಸ್ ಬೇಕು. ಕಾಟನ್ ಡ್ರೆಸ್ ತೋರ್ಸಪ್ಪ.
ನೋಡ್ರಿ ಆಂಟಿ, ಇವೆಲ್ಲ ಸ್ಯಾರಿಗಳು. ಸ್ಯಾರಿಗಳು ತಗೊಳ್ಳಿ, ಆಮೇಲೆ ಡ್ರೆಸ್ ತೋರಿಸ್ತೀನಿ.
ನೋಡ್ರತ್ನ, ಯಾವ್ದಿರ್ಲಿ ನಿನ್ಗೊಂದು ನನಗೊಂದು ಹ್ಞೂ ತಗೋಬಿಡು, ನಾನೇ ಕೊಡಿಸ್ತೀನಿ. ಅಕ್ಕ, ಅದು ನೀಲಿ ಕಲರ್ ಇರಲಿ ಕಣೆ. ಹ್ಞೂ ನೀಲಿ ಕಲರಾ? ನನಗೂ ಇಂಥದ್ದೇ ಇರಲಿ. ಹ್ಞೂ ನೀಲಿ ಕಲರ್ ಇರಲಿ ಬಿಡಪ್ಪ. ಎಷ್ಟಿದ್ ರೇಟು? ಈ ಸೀರೆ ಇರಲಿ, ಕಾಟನ್ ಡ್ರೆಸ್ ತೋರ್ಸಪ್ಪ ನಮ್ಮ ಮಗಳಿಗೆ.
ನೋಡ್ರಿ ಆಂಟಿ, ಇವು ರೆಡಿ ಡ್ರೆಸ್ಸು ಚೆನ್ನಾಗಿದ್ದಾವೆ, ಕಾಟನ್, ಪ್ಯೂರ್ ಕಾಟನ್ನು. ಇದು ಒಂದು ಸಾವಿರ ಒಂದು ಸಾವಿರ ಬೀಳುತ್ತೆ, ಒಂದು ಸಾವಿರ ಬೀಳುತ್ತೆ ನೋಡ್ರಿ. ಚೆನ್ನಾಗಿದೆ, ಸೂಪರಾಗಿದೆ, ಒಳಗಡೆ ಲೈನಿಂಗ್ ಇದೆ, ತುಂಬ ಚೆನ್ನಾಗಿದೆ, ಕಾಟನ್, ಪ್ಯೂರ್ ಕಾಟನ್.
ಸೀರೆ ಎಷ್ಟಪ್ಪ? ಸೀರೆ ಎಷ್ಟಂದೆ?
ಸೀರೆ ಇದು ಸಾವಿರದ ಎಂಟುನೂರು ಬೀಳುತ್ತೆ, ಇದು ಒಂದೂವರೆ ಸಾವಿರ ಬೀಳುತ್ತೆ.
ಡ್ರೆಸ್ಸ ಸಾವಿರದ ಇನ್ನೂರು ಮಾಡ್ಕ. ಹಾಂ, ಅವನ್ನ ಎರಡೆರಡು ಸಾವಿರ ಮಾಡ್ಕೊಂಡು ಕೊಟ್ಬಿಡು ಸೀರೆನ.
ಹಾಂ, ಇವ್ರು ಯಾರು? ಹ್ಞೂ, ನಾನು ಸಾವಿರ ರೂಪಾಯಿ ಹೇಳಿದ್ರೆ ಸಾವಿರದ ಇನ್ನೂರು ರೂಪಾಯಿ ಮಾಡ್ಕ್ಯಾ, ಯಾ ನಾನು ಸಾವಿರದ ಎಂಟುನೂರು ಹೇಳಿದ್ರೆ ಎರಡು ಸಾವಿರ ಮಾಡ್ಕ್ಯಾ ಅಂತ ಹೇಳ್ತಾ ಇದ್ದಾರಲ್ಲ. ಹಾಂ, ಯಾ ಆಂಟಿ, ಓ, ಓ, ಇದು ಸಾವಿರ ಆಂಟಿ, ಇದು ಸಾವಿರದ ಎಂಟುನೂರು.
ಹೌದು ಕಣಪ್ಪ, ನನಗೂ ರೇಟ್ ಗೊತ್ತಾಗುತ್ತೆ, ನನಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಬೇಡ. ನೀನು ಸಾವಿರ ರೂಪಾಯಿ ಅಂದರೆ ನನಗೂ ಸಾವಿರ ರೂಪಾಯಿ ಅಂತ ಅರ್ಥ ಆಗುತ್ತೆ. ನೀವು ಹಬ್ಬ ಸೀಸನ್ನಲ್ಲ ಪಾಪ ಬಟ್ಟೆ ತೋರಿಸಿ ತೋರಿಸಿ ಸಾಕಾಗಿರ್ತೀರಾ, ಟೀಗಿ ಏನಾದರೂ ಕುಡ್ಕೊಂತೀರಾ ಅಂತ ಹೇಳಿ ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀನಿ ಎಕ್ಸ್ಟ್ರಾನ, ಸರಿನಾ? ನನ್ನ ಬಟ್ಟೆಗೆ ಎಲ್ಲ ಬಂದವರೆಲ್ಲ ಚೌಕಾಸಿ ಮಾಡ್ತಾರೆ ನಮ್ಮ ಹಳ್ಳಿ ಕಡೆ ಬಂದವರೆಲ್ಲನ, ಅದಕ್ಕೇನೆ ನಾನು ಒಂದು ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀನಿ. ಹಾಂ, ಬಟ್ಟೆ ಅಂಗಡಿಯವರೆಲ್ಲನ ನೀವೆಲ್ಲ ಟೀನೋ ಬಾದಾಮಿ ಹಾಲೋ ಕಬ್ಬಿನ ಹಾಲೋ ಏನಾದರೂ ಜ್ಯೂಸೋ ಏನಾದರೂ ಕುಡೀರಿ, ಪಾಪ ಬಿಸಿಲಿಗೆ ಬಟ್ಟೆ ತೋರಿಸಿ ತೋರಿಸಿ ಸಾಕಾಗಿರ್ತೀರ, ಜನ ಜಾಸ್ತಿ ಬರ್ತಾರಲ್ಲ ಅದಕ್ಕೆ. ಹಾಂ, ನನಗೇನು ರೇಟ್ ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟಿದ್ಯಾ ನೀನು? ದೊಡಮ್ಮ ಯಾಕೆ ದೊಡಮ್ಮ ಹೆಚ್ಚೆ ಕೊಡ್ತೀರಾ, ಸುಮ್ಮನೆ ಇರ್ರಿ. ಯಾಕೆ ಯಾಕೆ ಸುಮ್ಮನೆ ಇರಿ, ಇನ್ನೂರು ರೂಪಾಯಿ ಏನು ಉಳಿದಿದ್ದಲ್ಲ ಒಂದು ಯಾತನ ತಾಮನ. ಏ ಬಿಡೆ, ಹೋದ್ರು ಹೋಗ್ಲಿ. ಹ್ಞೂ ಪಾಪ ಅವರು ತೋರಿಸಿ ಸಾಕಾಗಿರುತ್ತೆ, ಜ್ಯೂಸ್ ಗೀಸ್ ಏನಾರು ಕುಡ್ಕೊಂಬ್ಲಿ ಬಿಡು. ಹ್ಞೂ ಸಾವಿರದ ಇನ್ನೂರು ರೂಪಾಯಿ ಕೊಡೋಣ ಏನು. ಹ್ಞೂ ಪಾಪ ಅವ್ರು ಎಲ್ಲಿಗೆ ಹೋಗ್ತಾರೆ ಬಟ್ಟೆ ಅಂಗಡಿರು?
ಅಯ್ಯೋ ಆಂಟಿ, ನೀವು ತುಂಬಾ ಒಳ್ಳೆಯವರು. ಹಾಂ, ಬನ್ನಿ ಆಂಟಿ, ಕುತ್ಕೋ ಬನ್ನಿ. ಹಾಂ, ಪ್ರಕಾಶ, ಗಿರೀಶ, ಏ ವನ್ನೇಶ, ಬನ್ರೋ ಇಲ್ಲಿ. ಇವ ಆಂಟಿ ನೋಡಿ ಬನ್ನಿ, ಎಲ್ಲಾರು ಹೆಂಗೆ ಚೌಕಾಸಿ ಮಾಡ್ತಾರೆ. ಆಂಟಿ ನೀವೇ ಗ್ರೇಟು ಕಣ ಆಂಟಿ. ಹಾಂ, ನೀವು ನಾವು ಸಾವಿರ ರೂಪಾಯಿ ಹೇಳಿದ್ರೆ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ನೀವೇ ಗ್ರೇಟು ಕಣ ಆಂಟಿ. ಎಲ್ಲ ಬಂದವರು ತಲೆ ತಿಂತಾರೆ, ಸಾವಿರ ರೂಪಾಯಿ ಹೇಳಿದ್ರೆ ಐನೂರು ರೂಪಾಯಿ ಮಾಡ್ಕೊಂಡು ಕೊಡ್ರಿ, ಎಂಟುನೂರು ರೂಪಾಯಿ ಮಾಡ್ಕೊಂಡು ಕೊಡ್ರಿ, ಆರುನೂರು ರೂಪಾಯಿ ಮಾಡ್ಕೊಂಡು ಕೊಡ್ರಿ ಅಂತ ತಲೆ ತಿಂತಾರೆ. ನೀವೇ ಗ್ರೇಟು. ಹ್ಞೂ, ಇಂಥ ಕಾಲದಲ್ಲೂ ಹಿಂಗೆ ಮಾತಾಡ್ತಾ ಇದ್ದೀರಂದ್ರೆ ನಮ್ಮ ಕಷ್ಟ ಅರ್ಥ ಮಾಡ್ಕೊಂಡು ನೀವೇ ಗ್ರೇಟ್ ಕಣ ಆಂಟಿ.
ನಾನು ನಿಂತಾಗಲ್ಲ ಅಂತ ಅಲ್ಲ ಕಣ್ ಪಾಪ, ನಾನು ಎಲ್ಲರ ತಗೋ ಹಂಗೇನೆ, ಯಾರನ್ನ ಬರಲಿಲ್ಲ ವ್ಯಾಪಾರ ಮಾಡೋರು. ಹ್ಞೂ ಪಾಪ ಬಿಸ್ಲ ಬಂದಿರ್ತಾರೆ ಅಲ್ಲಿಂದ ನಾನು. ಹ್ಞೂ ಪಾಪ ಅವ್ರಿಗೂ ನೀವು ನಾಲ್ಕು ಸುಟ್ಟೋದು ಬೇಡವಾ? ನಾನು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟೆ ತಮ್ಮದು ಯಾರು ತಗೋನಾಗ್ಲ ಗೊತ್ತೇ. ಹ್ಞೂ ನಾನು ಹಂಗೆ. ಹ್ಞೂ ನಾನು ಎಲ್ಲರ ಥರ ಅಲ್ಲ, ಎಲ್ಲ ನಮ್ಮ ಹಳ್ಳಿ ಜನ ಬರ್ತಾವಲ್ಲ ಅವು ಏನು ಹಂಗೆ ಚೌಕಾಸಿ ಮಾಡ್ತಾವೆ. ಹ್ಞೂ ಐನೂರು ರೂಪಾಯಿ ಹೇಳಿದ್ರೆ ಅಣ್ಣ ಮುನ್ನೂರು ರೂಪಾಯಿ ಮಾಡ್ಕೊಂಡು ಕೊಡೋಣ, ಇನ್ನೂರು ರೂಪಾಯಿ ಮಾಡ್ಕೊಂಡು ಕೊಡೋಣ ಅಂತ ತಲೇ ತಿಂತಾವೆ. ಹ್ಞೂ ಗೊತ್ತಾಗಲ್ವಾ ಅವಕ್ಕೆ? ಪಾಪ ನೀವು ತೋರಿಸಿ ತೋರಿಸಿ ಬೆಳಗ್ಗೆಯಿಂದನ ತುಂಬ ಸುಸ್ತಾಗಿರ್ತೀರ. ಹ್ಞೂ ನೆನೆಸ್ಕೊಂತೀರ, ಹಿಂಗೆ ಅವ ಆಂಟಿ ಬಂದಿತ್ತು ಜಯಂಟಿ ಅಂತ ಹೇಳಿ, ಅವ ಆಂಟಿ ನಮ್ಗೆ ಹೆಂಗೂನು ಜ್ಯೂಸ್ ಗೀಸ್ ಕುಡಿಯೋಕ್ಕೆ ದುಡ್ಡು ಕೊಟ್ಟಾಯ್ತು ಅಂತ ನೆನೆಸ್ಕೊಂತೀರಾ. ಅದಕ್ಕೆ ಮತ್ತೆ
ಏನೋ ಸುರಿ ಕರೆದಿದ್ದು? ಏನು ನೋಡೋ ಗಿರಿಮಯಿ, ಇವ ಆಂಟಿ ಎಷ್ಟು ಒಳ್ಳೆಯವರು. ಆ ನಾವು ಸಾವಿರ ರೂಪಾಯಿ ಹೇಳಿದ್ರೆ ಸಾವಿರದ ಇನ್ನೂರು ರೂಪಾಯಿ ತಗೊಳ್ರಪ್ಪ, ಪಾಪ ನೀವು ತೋರಿಸಿ ತೋರಿಸಿ ಸುಸ್ತಾಗಿರ್ತೀರಾ ಅಂತ ಹೇಳಿ ಎಷ್ಟು ಚೆನ್ನಾಗಿ ಹೇಳ್ತಾ ಐತೆ ನೋಡು. ಇವ ಆಂಟಿ ತುಂಬ ಗ್ರೇಟ್ ಕಣೋ, ಇಂಥವ್ರನ್ನ ಎಲ್ಲೂ ನೋಡಲಿಲ್ಲ ನಾನು. ಹೌದಾ ಆಂಟಿ? ಹಂಗಾದ್ರೆ ನೀವು ತುಂಬ ಗ್ರೇಟ್ ಕಣಂಟಿ, ಅಪರೂಪದವ್ರು ಕಣಂಟಿ, ಇಂಥವ್ರು ಯಾರೂ ಸಿಗೋದಿಲ್ಲ. ಅಯ್ಯೋ ತಲೆ ತಿಂತಾರೆ, ಬರ್ತಾರ ಜನ, ಹಳ್ಳಿ ಜನ, ಅಯ್ಯೋ ಚೌಕಾಸಿ ಮಾಡ್ತಾರೆ ಮಾಡ್ತಾರೆ ಅಂದರೆ ಅಷ್ಟಿಷ್ಟು ಚೌಕಾಸಿ ಮಾಡಲ್ಲ. ಹಾಂ ನೀವೇ ಗ್ರೇಟ್ ಕಣಂಟಿ. ಆಂಟಿ ಬನ್ನಿ ಆಂಟಿ, ಕುತ್ಕೊ ಬನ್ನಿ, ಟೀ ತರಿಸ್ತೀನಿ ಬನ್ನಿ ಆಂಟಿ, ಟೀ ಕುಡ್ದು ಹೋಗ್ರಿ. ನೀವು ಇಷ್ಟೊಂದು ನನ್ಗೆ ಒಳ್ಳೆ ಮಾತುಗಳು ಹೇಳ್ತಾ ಇದ್ದೀರಾ ಅಂದಮೇಲೆ ನೀವು ತುಂಬ ಗ್ರೇಟು. ಹ್ಞೂ ಬನ್ನಿ ಆಂಟಿ, ಕುತ್ಕೊ ಬನ್ನಿ ಬನ್ನಿ.
ನಾನು ಹಂಗೇನೆ ಬಟ್ಟೆ ಅಂಗಡಿ ಅಂತಲ್ಲ, ನಾನು ಎಲ್ಲಿಗಾನಾಗಲಿ ಒಂದು ಚಪ್ಪಲಿ ಅಂಗಡಿಗೆ ಹೋಗಲಿ, ಬಂಗಾರದ ಅಂಗಡಿಗೆ ಹೋಗಲಿ, ನಾನು ಎಲ್ಲ ತಗೋ ಹಂಗೇನೆ. ಹ್ಞೂ ಆರೂವರೆ ಸಾವಿರ ಬಂಗಾರದ ರೇಟ್ ಐತೆ ಅಂದರೆ ಏಳು ಸಾವಿರ ಮಾಡ್ಕೊಂಡೇ ಕೊಡ್ರಿ ಅಂತೀನಿ ನಾನು ಹಂಗೆ. ಹ್ಞೂ ಪಾಪ ಅವ್ರಿಗೂ ನಾಲ್ಕು ಕಾಸು ಹುಟ್ಟೋದು ಬೇಡವಾ? ಅವ್ರಿಗೂ ಬಾಡಿಗೆ ಪಾಡ್ಗೆ ಎಲ್ಲಿಂದನೋ ತಂದು ಎಲ್ಲ ತುಂಬ ಕಷ್ಟ ಬಿದ್ದು ಮಾಡ್ತಿರ್ತಾರೆ. ಹ್ಞೂ ನಾವು ಒಂದು ನೂರು ರೂಪಾಯಿ ಹೆಚ್ಚೆ ಕೊಟ್ಟರೆ ಹೆಂಗೋ ನೆನೆಸ್ಕೊಂತಾರೆ ನೋಡಿ. ಇವಾಗ ನಾನು ಕೊಡೋದಕ್ಕೆ ನೀವು ನನ್ನ ಎಷ್ಟು ಚೆನ್ನಾಗಿ ಆಂಟಿ ಬನ್ನಿ ಆಂಟಿ ಕುತ್ಕೋ ಬನ್ನಿ ಅಂತ ಎಷ್ಟು ಚೆನ್ನಾಗಿ ಹೊಗಳ್ತಾ ಇದ್ದೀರಾ. ಹಾಂ ಅದಕ್ಕೆ ಮತ್ತೆ ನಾನು ಎಲ್ಲಿಗಾನ ಹೋಗಲಿ, ನಮ್ಮ ಊರಕ್ಕೆ ಯಾರಾನ ಒಂದು ನೈಟಿ ಮಾರಾರು ಬರಲಿ, ಒಂದು ಪಾತ್ರೆ ಮಾರಾರು ಬರಲಿ, ಪ್ಲಾಸ್ಟಿಕ್ ಬಿಂಗೆ ಮಾರಾರು ಬರಲಿ, ನಾನು ಅವ್ರ ತಗ ಚೌಕಾಸಿ ಮಾಡೋಕೆ ಹೋಗಲ್ಲ. ಅವ್ರು ಹೇಳಿದ್ಕಿನ್ನ ನಾನು ಹತ್ತು ರೂಪಾಯಿ ಜಾಸ್ತಿ ಕೊಟ್ಟೆ ತಗೊಂಬದು. ನಾನು ಯಾವತ್ತೂ ಹಂಗೆ ನನ್ನ ಲೈಫ್ನಾಗೇನೆ ನಾನು ಚೌಕಾಸಿ ಮಾಡಿಲ್ಲ. ಚೌಕಾಸಿ ಅಂದರೆ ಆಗಲ್ಲ ನನಗೆ.
ಆಂಟಿ ನೀವು ತುಂಬ ಗ್ರೇಟ್ ಕಣಂಟಿ, ನಿಮ್ಮನ್ನು ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತೈತೆ. ಏಯ್ ಆಂಟಿಗೆ ಚೇರ್ ತಗೊಂಡು ಬನ್ರೋ, ಚೇರ್ ಹಾಕ್ಕೊಂಡ್ರು ಸ್ರೋ. ಬನ್ನಿ ಆಂಟಿ, ಟೀ ತೊಗೊಂಬರ್ತೀನಿ ಬನ್ನಿ, ಕುತ್ಕೊ ಬನ್ನಿ ಬನ್ನಿ ಆಂಟಿ, ಅಲ್ಲೇ ಕೂತ್ಕೊಳ್ರಿ. ಮೇಯ್ನು ಅಲ್ಲಿ ಓನರ್ ಕೂತ್ಕೊಳ್ತಾರಲ್ಲ, ಅಲ್ಲೇ ಕೂತ್ಕೊಳ್ರಿ ಆಂಟಿ. ಹ್ಞೂ ನೀವು ತುಂಬ ಗ್ರೇಟು, ತುಂಬ ಗ್ರೇಟ್ ಕಣಂಟಿ ನೀವು.
ಅಲ್ಲ ಈ ದೊಡಮ್ಮನ್ ನೋಡಮ್ಮ, ಹ್ಞೂ ಎಲ್ಲದಕ್ಕೂ ಹೆಚ್ಚೆ ಕೊಟ್ಟು ಇವಾಗ ಕೂತ್ಕೊಳ್ರಿ ಅಂದ ತಕ್ಷಣ ಕೂತ್ಕೊಂಡಿರೋದ.
ಏ ಅವನಿಗೆ ಹೇಳು, ಒಂದೇಶಿಗೆ ಹೇಳು ಆಂಟಿಗೆ ಟೀ ತೊಗೊಂಡು ಬಾ ಅಂತ, ಹಂಗೆ ಒಂದು ಎಳ್ಳೀರು ತೊಗೊಂಡು ಬಾ ಅನ್ನೋ. ಹಾಂ ಅವ ಆಂಟಿ ನಮ್ಗೆ ಇಷ್ಟು ಚೆನ್ನಾಗಿ ಒಳ್ಳೆ ಮಾತು ಹೇಳಿ ಇಷ್ಟು ಚೆನ್ನಾಗೆ ಅವ್ರು ಹೇಳ್ತಾ ಇದ್ದಾರೆ ನಮ್ಮ ಕಷ್ಟ ಅರ್ಥ ಮಾಡ್ಕೊಂಡು ಅಂದರೆ ಇವ ಆಂಟಿ ತುಂಬ ಗ್ರೇಟು. ಒಂದು ಎಳ್ಳೀರು ಟೀ ಎಲ್ಲ ಹೇಳ್ಬಿಡು ಇವ ಆಂಟಿಗೆ. ಆಂಟಿ ಟೀ ಕುಡಿತೀರೋ ಬಾದಾಮಿ ಅಲ್ಲಿ ಕುಡಿತೀರೋ?
ಯಾವುದಾದ್ರೂ ಪರವಾಗಿಲ್ಲಪ್ಪ, ಹ್ಞೂ ಯಾವುದಾದ್ರೂ ಕುಡಿತೀನಿ. ಹ್ಞೂ ಒಟ್ಟಿನಲ್ಲಿ ನನಗೆ ಕೂಲಾಗಿ ಚೆನ್ನಾಗಿರ್ಬೇಕಷ್ಟೇ. ಟೀಗೆ ಏನು ಬೇಡ, ಹ್ಞೂ ಟೀ ಬೇಡ, ಕೂಲಾಗಿರೋದು ಬಾದಾಮಿ ಹಾಲಿಗೆ ತರ್ಸ್ರು. ಅಕ್ಕ ಬಾರೆ ಹೋಗೋಣ, ಟೈಮ್ ಆಗುತ್ತೆ. ಇನ್ನು ಅಲ್ಲೆಲ್ಲನ ಏನೇನೋ ಬೇರೆ ಬೇರೆ ಏನೇನೋ ತಗೋಬೇಕು.
ಆಂಟಿ ಇರ್ರಿ ಆಂಟಿ, ಇವ ಆಂಟಿ ನಮ್ಗೆ ಇಷ್ಟು ಒಳ್ಳೆ ಮಾತು ಹೇಳಿದ್ದಾರೆ ಅಂದಮೇಲೆ ಇವ ಆಂಟಿ ತುಂಬ ಗ್ರೇಟ್ ಅಲ್ವಾ ನಮಗೆ? ಆ ಇವ ಆಂಟಿ ನಮ್ಗೆ ಎಷ್ಟು ಒಳ್ಳೆ ಮಾತು ಹೇಳಿದ್ದಾರೆ, ಇಂಥ ಜನ ಸಿಗೋದೇ ಇಲ್ಲ. ಅಯ್ಯೋ, ನಮ್ಮ ಬಟ್ಟೆ ಅಂಗಡಿಗೆ ಬರೋರೆಲ್ಲನ ನಾವು ಇಂಥ ಜನಗಳು ನಾವು ಎಷ್ಟು ವರ್ಷ ಕೆಲಸ ಮಾಡ್ತೀವಿ, ಐದು ವರ್ಷ ಐದು ವರ್ಷ ಸರ್ವಿಸ್ನಲ್ಲಿ ಇಂಥ ಆಂಟಿ ನಾವೆಲ್ಲೂ ನೋಡೇ ಇಲ್ಲ. ಹಾಂ, ಇವ ಆಂಟಿ ಸಿಕ್ಕಿರೋದು ನಮ್ಗೆ ಅಪರೂಪ. ಇಷ್ಟು ಚೆನ್ನಾಗಿ ಒಳ್ಳೆ ಮಾತು ಹೇಳಿ ಹಿಂಗೆ ಹೇಳಿದ್ದಾರೆ ಅಂದರೆ ಇವ್ರು ತುಂಬ ಗ್ರೇಟ್ ಇವ ಆಂಟಿ.
ಎಲ್ಲರೂ ಅಷ್ಟೇ ಕಣಪ್ಪ. ಹಾಂ, ನಾನು ಚಪ್ಪಲಿ ಅಂಗಡಿಗೆ ಹೋದ್ನಾ ಮೊನ್ನೆ, ಅಣ್ಣ ಇನ್ನೂರು ರೂಪಾಯಿ ಹೇಳ್ತು, ಇನ್ನೂರೈವತ್ತು ಮಾಡ್ಕೊಂಡು ಕೊಡೋಣ ಅಂತ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟೆ. ಬಿಡು ಹೋಗ್ಲಿ, ಚೆನ್ನಾಗಿರ್ಲಿ. ಹಾಂ, ಚೆನ್ನಾಗಿರ್ಬೇಕು, ಯಾರೇ ಆಗಲಿ ಚೆನ್ನಾಗಿರ್ಬೇಕು. ನಾನು ಅದಕ್ಕೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆದ್ರೂ ಚಿಂತೆಕಿಲ್ಲ, ನಾನೇನು ಏನಕ್ಕೂ ಯೋಚನೆ ಮಾಡೋಕ್ಕೋಗಲ್ಲ.
ನೋಡಂಟಿ, ಇಂಥ ಕಾಲದಲ್ಲಿ ನಾನು ಚೆನ್ನಾಗಿದ್ದರೆ ಸಾಕು, ನಾವು ಚೆನ್ನಾಗಿದ್ದರೆ ಸಾಕು ಅಂತಾರೆ. ನೀವು ಬೇರೆಯವರು ಚೆನ್ನಾಗಿರಲಿ, ನಾವು ಚೆನ್ನಾಗಿರಬೇಕು ಅಂತ ಆಸೆ ಪಡ್ತೀರಲ್ಲ, ನಿಜವಾಗ್ಲೂ ನಿಮ್ಮದು ತುಂಬ ಒಳ್ಳೆ ಮನ್ಸು ಆಂಟಿ. ಹ್ಞೂ, ನೀವು ತುಂಬ ಒಳ್ಳೆಯವ್ರು ಆಂಟಿ.
ಹ್ಞೂ ಮತ್ತೆ ಎಲ್ಲರೂ ಚೆನ್ನಾಗಿರ್ಬೇಕು. ಹ್ಞೂ, ಎಲ್ಲರೂ ಚೆನ್ನಾಗಿದ್ರೇನೆ ಮತ್ತೆ. ಹ್ಞೂ, ನಾನು ಹಂಗೆ ಅಪ್ಪ, ಯಾರೇ ಆಗಲಿ ನೀವು ಚೆನ್ನಾಗಿರ್ಲಿ ನಾವು ಚೆನ್ನಾಗಿರ್ಲಿ ಅಂತೀವಿ. ನನ್ನ ಹತ್ರ ಸ್ವಾರ್ಥ ಇಲ್ಲ, ನಾನು ಚೆನ್ನಾಗಿರ್ಬೇಕು ಅನ್ನೋದೊಂದು ಸ್ವಾರ್ಥ ಇಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕು. ಪಾಪ ಇವಾಗ ಬುಟ್ಟಿ ಸೀಸನ್ನು ಈಗೆಲ್ಲ ಬತ್ತಿರ್ತಾರೆ ಹಳ್ಳಿ ಜನ, ತಲೆ ತಿಂತಾರೆ, ಹಳ್ಳಿ ಜನಕ್ಕೆ ಗೊತ್ತಾಗಲ್ಲ. ಅಯ್ಯೋ ಬರ್ತಾವ, ಅಯ್ಯೋ ಬಿಡು, ಬೆಳಗ್ಗೆಯಿಂದ ನಿಂತ್ಕೊಂಡು ಪಾಪ ಅವರು ತೋರಿಸಿರ್ತಾರೆ, ಸುಸ್ತಾಗಿರುತ್ತೆ ಅನ್ನೋದೊಂದು ಸ್ವಲ್ಪ ಯೋಚನೆ ಮಾಡಿದಾಗ ನಿಮ್ಮನ್ನು ಹೆಂಗೆ ಅಯ್ಯೋ ಅನಿಸ್ತಾರೆ ಹೇಳಪ್ಪ ಹಳ್ಳಿ ಜನ ಬಂದರೆ. ಹ್ಞೂ ಅಯ್ಯೋ ಅಣ್ಣ ಅಣ್ಣ ಐನೂರು ರೂಪಾಯಿ ಏನಣ್ಣ, ಅಣ್ಣ ಮುನ್ನೂರು ರೂಪಾಯಿ ಮಾಡ್ಕೊಂಡು ಕೊಡಣ್ಣ ಅಂತ ತಲೆ ತಿಂತಾರಲ್ಲಿ. ಹ್ಞೂ ನಮ್ಮ ಹಳ್ಳಿಯಾಗ್ಲಾರ ಹೆಂಗೆ. ಹ್ಞೂ ಅಲ್ಲ ನಮ್ಮೂರಾಗ ನೋಡ್ತನಲ್ಲ, ಯಾತನ ಮಾರಕ್ಕೆ ಬರ್ತಾರಲ್ಲ, ಅವ್ರು ನೂರು ರೂಪಾಯಿ ಹೇಳಿರಿ, ಅವರು ಇಪ್ಪತ್ತು ರೂಪಾಯಿಗೆ ಕೇಳ್ತಾರೆ. ಹ್ಞೂ ಹಂಗೆ. ಹ್ಞೂ ನಾನು ಹಂಗಲ್ಲ, ಅವ್ರು ನೂರು ರೂಪಾಯಿ ಹೇಳಿ ನಾನು ನೂರ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ನಾನು ಏನು ಕನಾಗ್ಲೇ ಹೇಳು. ಹ್ಞೂ ಹಂಗೆ ನಾನು. ಹ್ಞೂ ಎಲ್ಲನಾಗಲಿ ಅಷ್ಟೇ ಕಣ್ಪಾಪ ನಾನು. ಯಾಕ ಬಾರೆ ಟೈಮ್ ಆಗುತ್ತೆ ಹೋಗೋಣ.
ಆಂಟಿ ನಿಲ್ರಿ ಆಂಟಿ, ಇಂಥ ಆಂಟಿ ಅಪರೂಪ ನಮಗೆ ಸಿಗೋದು. ಹ್ಞೂ, ಇವು ಆಂಟಿ ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ ಕಣಂಟಿ. ಹ್ಞೂ, ನಿಮ್ಮಂಥವ್ರೆ ದಿನಾ ಒಂದಿಬ್ಬರಲ್ಲಿ ಬಂದುಬಿಟ್ರೆ ನಮ್ಮ ಅಂಗಡಿಗೆ ನಮಗಂತೂ ತುಂಬ ಖುಷಿ ಆಗುತ್ತೆ ಗೊತ್ತಾ ಕೆಲಸ ಮಾಡೋದಕ್ಕೆ.
ಅಲ್ಲ ಕಣಮ್ಮ, ಈ ದೊಡಮ್ಮನ್ ನೋಡಮ್ಮ, ಅಯ್ಯೋ ಮಾತಾಡ್ತಾ ಇಲ್ಲೇ ಕೂತ್ಕೊಂಡಿರೋದ. ಅದಕ್ಕೆ ಮತ್ತೆ ಈ ದೊಡಮ್ಮನ ಜೊತೆಗೆ ಎಲ್ಲಿಗೂ ಬರಬಾರ್ದು ಅನ್ನೋದು, ಎಲ್ಲಂದ್ರೆ ಅಲ್ಲೇ ಕೂತ್ಕೊಳುತ್ತೆ. ಅಯ್ಯೋ ಅವ್ರೇನು ಉಬ್ಬಿಸ್ತಾರೆ. ಈ ದೊಡಮ್ಮನ್ ನೋಡು, ಕರಿಯಮ್ಮ ಹೋಗೋಣ ಟೈಮ್ ಆಗುತ್ತೆ, ಎಲ್ಗನ ಹೋಗ್ಲಿ ಅಲ್ಲೆಲ್ಲೇ ಕೂಕಮುತ್ತೆ ಮಾತಾಡ್ತಾ, ಮಾತು ಸಿಕ್ಕಿದ್ರೆ ಸಾಕು ಅದನ್ನ ಉಬ್ಸಿದ್ರೆ. ಏ ತಡಿಯ ಹೋಗೋಣ ರತ್ನ, ಎಲ್ಲಿರ್ತಾರ ಕೇಳಿದಾರೆ. ಹಾಂ ನೋಡು, ಅವರು ನನಗೆ ಎಷ್ಟು ಇದು ಮಾಡ್ತಾ ಇದ್ದಾರೆ. ಯಾರನ್ನ ಬಟ್ಟೆ ಅಂಗಡಿಗೆ ಬಂದವ್ರಿಗೆ ಯಾರನ ಟೀ ಎಳ್ಳೀರು ಈ ಥರದ್ದೆಲ್ಲ ತರಿಸ್ಕೊಡ್ತಾರ? ಇಲ್ಲ ನೋಡಿ ಹುಡುಗರು ಎಷ್ಟು ಒಳ್ಳೆಯವರು. ಹಾಂ ಆಂಟಿ ನೀವು ತುಂಬ ಒಳ್ಳೆಯವರು ಅಂತ ಹೇಳಿ ನನಗೆ ಎಷ್ಟು ಎಷ್ಟು ಚೆನ್ನಾಗಿ ಮಾತಾಡಿಸ್ಕೊಂಡು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಇವಾಗ ಎಷ್ಟು ಗಂಟೆ ತನಕ ಇದ್ದಿರ್ತೀರಾ ಪಾಪ ನೀವು?
ಇವಾಗ ಹಬ್ಬ ಸೀಸನಲ್ಲಿ ಆಂಟಿ ಹತ್ತು ಗಂಟೆವರೆಗೂ ಎದ್ದಿರ್ತೀವಿ, ಬೆಳಗ್ಗೆ ಬಂದವರು.
ನೋಡಪ್ಪ, ಬೆಳಿಗ್ಗೆ ಆರು ಗಂಟೆಗೆ ಬಂದವರು ಇವಾಗ ಹಬ್ಬ ಸೀಸನಾಗ ಎಷ್ಟು ಕಷ್ಟ ಬೀಳ್ತೀರಾ. ಮೇಲ್ಗಡೆ ಇರೋವೆಲ್ಲ ತೆಗಿಬೇಕು, ಎಲ್ಲ ತೋರಿಸ್ಬೇಕು, ತುಂಬ ಕಷ್ಟ ಅಲ್ಲ? ಹ್ಞೂ ಅದಕ್ಕೆ ಮತ್ತೆ ಆ ಕಷ್ಟ ನಮ್ಗೆ ಅರ್ಥ ಆಗುತ್ತೆ ಕಣಪ್ಪ. ಹ್ಞೂ ಇದೇ ಗೊತ್ತಾಗ್ದಿಲ್ಲ ಜನ ಹಂಗೆ ಚೌಕಾಸಿ ಮಾಡೋದು ಜಾಸ್ತಿ. ಹ್ಞೂ ಅಷ್ಟೇ ಇಷ್ಟೇ ಅಂತಾರೆ. ಹ್ಞೂ ಹೆಂಗೂ ಬಿಡತ್ಲಾಗೆ ಚೆನ್ನಾಗಿ ವ್ಯಾಪಾರ ಆಗುತ್ತೇನಪ್ಪ, ಪರವಾಗಿಲ್ವಾ?
ಹ್ಞೂ ಆಂಟಿ, ನಿಮ್ಮಂಥವ್ರು ಬರಬೇಕು. ಹ್ಞೂ, ನಿಮ್ಮಂಥವ್ರು ಬರ್ಬೇಕು ಆಂಟಿ. ನಿಮ್ಮಂಥವ್ರು ಬಂದರೆ ಭಾಳ ಚೆನ್ನಾಗಾಗುತ್ತೆ ವ್ಯಾಪಾರ.
ಏ ನಮ್ಮಂಥವ್ರು ಎಲ್ಲಿ ಸಿಗಲ್ಲ. ಹ್ಞೂ, ನೂರಕ್ಕೊಬ್ರು ನನ್ನಂಥವ್ರು ಸಿಗೋದು. ಹ್ಮ್, ಎಲ್ಲ ಕಾಂಚಿ ಪಿಂಚಿ ಜನ, ಕಾಂಚಿ ಪಿಂಚಿ ಜನ. ಹಾಂ, ಎಲ್ಲನ ಚೌಕಾಸಿ ಮಾಡೋದು ಜಾಸ್ತಿ ಜನ. ಹ್ಞೂ, ಅಯ್ಯೋ ನಮ್ಮೂರಲ್ಲಿ ನೋಡಬೇಕು. ಅಯ್ಯೋ ನಮ್ಮೂರಲ್ಲಿ ಒಬ್ಳು ಲಸ್ಮಕ್ಕಂತ ಇದ್ದಾಳೆ, ಅವಳು ಅಯ್ಯೋ ಅವ್ರು ಐವತ್ತು ರೂಪಾಯಿ ಹೇಳಿದ್ರೆ ಅವಳು ಹತ್ತು ರೂಪಾಯಿ ಕೇಳ್ತಾಳೆ ಹಂಗೆ.
ಹೇಳಂಟಿ, ನಿಮ್ಮ ಥರ ಇರಬೇಕು. ನಿಮ್ಮ ಥರ ಒಳ್ಳೆ ಮನ್ಸಿರೋರು ಎಲ್ಲ ಸಾವಿರಕ್ಕೊಬ್ರು ಅನಿಸುತ್ತೆ, ನೂರಕ್ಕೊಬ್ರು ಅಲ್ಲ ಆಂಟಿ, ಸಾವಿರಕ್ಕೊಬ್ರು ನಿಮ್ಮಂಥ ಮನ್ಸಿರೋರು ಇರೋದು.
ಹೌದು ಕಣಪ್ಪ, ಹೌದು. ಹ್ಞೂ, ನಮ್ಮೂರಲ್ಲೆಲ್ಲ ಹುಡುಕಿದ್ರು ನನ್ನಂಥವಳು ಯಾರೂ ಸಿಗಲ್ಲ ಗೊತ್ತಾ? ಹ್ಞೂ, ಎಲ್ಲರೂ ಹಂಗೆ ಅಂತಾರೆ, ಜಯಮ್ಮ ನೀನೇ ಗ್ರೇಟ್ ಅಂತಾರೆ. ನಮ್ಮೂರಲ್ಲಿ ಯಾವ್ದಕ್ಕನ ಆಗ್ಲಿಲ್ಲ ಅಷ್ಟೇ, ಒಂದು ಕೆಲಸ ಮಾಡೋದ್ರಾಗಲಿ ಎಲ್ಲದ್ರಾಗೂ ನಾನೇ ಕಣಪ್ಪ ನಮ್ಮೂರಲ್ಲಿ. ಹ್ಞೂ, ನಾನೇ ಗ್ರೇಟ್ ಅನ್ನೋ ಥರ ಇರೋದು.
ಹ್ಞೂ ಹೇಳಂಟಿ, ಇಷ್ಟು ಒಳ್ಳೆ ಮನ್ಸಿದ್ರೆ ಊರಲ್ಲಿ ನೀವೇ ನಿಜವಾಗ್ಲೂ ಗ್ರೇಟು.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಎಲ್ಲಿಗೋದ್ರೂ ನಾನು ಜಾಸ್ತಿ ಚೌಕಾಸಿ ಮಾಡಲ್ಲ. ನನಗೆ ಚೌಕಾಸಿ ಅನ್ನೋ ಪದನೇ ಅಂದರೆ ನನಗೆ ಇಷ್ಟ ಆಗಲ್ಲ. ಹಾಂ, ನಾನು ಅದಕ್ಕೇನೆ ಬಟ್ಟೆ ಅಂಗಡಿಲಿ ಬಂದೆ, ಸಾವಿರ ರೂಪಾಯಿ ಹೇಳಿದ್ರು, ಸಾವಿರದ ಇನ್ನೂರು ರೂಪಾಯಿ ಕೊಡಪ್ಪ ಅಂತ ಹೇಳಿ ಅದಕ್ಕೆ ನಾನು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟೆ. ಹಾಂ, ನನಗೆ ಚೌಕಾಸಿ ಮಾಡೋಕ್ಕಾಗ ಆಗಲ್ಲ. ಹಾಂ, ಅಯ್ಯೋ ಜನ ಹಂಗಲ್ಲ. ಹಾಂ, ಸಾವಿರ ರೂಪಾಯಿ ಹೇಳಿದ್ರೆ ಅಯ್ಯೋ ಅಣ್ಣ ಸಾವಿರ ರೂಪಾಯಿ ಏನಣ್ಣ, ಆರುನೂರು ರೂಪಾಯಿ ಮಾಡ್ಕೊಂಡು ಕೊಡೋಣ, ಐನೂರು ರೂಪಾಯಿ ಮಾಡ್ಕೊಂಡು ಕೊಡೋಣ ಅಂತ ಜಾಸ್ತಿ ಚೌಕಾಸಿ ಮಾಡ್ತಾರೆ. ಹಾಂ, ನಾನು ಹಂಗಲ್ಲ, ಯಾರಿಗೆ ಆಗಲಿ ನನ್ನ ಬಟ್ಟೆ ಅಂಗಡಿಯಾಗ ಅಂತಲ್ಲ, ನಾನು ಎಲ್ಲಿಗಾನ ಹೋಗಲಿ ನಾನು ಹಂಗೇನೆ. ಇದೊಂಥರ ನಂದು ಒಳ್ಳೆ ಅಭ್ಯಾಸ. ಹ್ಞೂ, ನಂದು ಇದೊಂಥರ ಒಳ್ಳೆ ಗುಣ. ಎಲ್ಲರೂ ಅದಕ್ಕೆ ಹೊಗಳ್ತಾರೆ, ನೀನೇ ಗ್ರೇಟು ಜಯಂತಿ, ನೀನೇ ಸರಿ ಅಂತಾರೆ. ಹಾಂ, ನಾನು ಎಲ್ಲಾದರೂ ಹಿಂಗೆ ಇದು ಮಾಡಲ್ಲ. ನೀವು ಏನಾದ್ರೂ ಚೌಕಾಸಿ ಮಾಡ್ತೀರಾ? ಮಾಡಂಗಿದ್ರೆ ಕಮೆಂಟ್ ಮಾಡಿರಿ. ಹಾಂ, ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.